ದೇಶನ ಇಬ್ಬಾಗ ಮಾಡೋಂಥ ಒಂದು ಪ್ರಶ್ನೆ ಏನಿಲ್ಲ ಇದರಲ್ಲಿ ಇದರಲ್ಲಿ ಏನಾಗ್ತಾ ಇದೆ ಅಂದರೆ ನಾವು ಕೇಂದ್ರದ ಏನಿವತ್ತು ಬಜೆಟ್ ಏನು ಮಂಡನೆ ಮಾಡಿದರೆ ಆ ಬಜೆಟಲ್ಲಿ ನೋಡಿದ್ರೆ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ರಾಜ್ಯಗಳಿಗಾಗಿರ್ತಕ್ಕಂಥ ತಾರತಮ್ಯ ಎದ್ದು ಕಾಣ್ತಾ ಇದೆ ಇವತ್ತು ಅದಲ್ಲದೆ ನಮ್ಮ ಪಾಲಕ್ಕೆ ಬರಬೇಕಾದಂಥ ತೆರಿಗೆಯಲ್ಲಿ ಹಣ ಸುಮಾರು ಒಂದು ಲಕ್ಷ ಎಂಬತ್ತೇಳು ಸಾವಿರ ಕೋಟಿಯಷ್ಟು ನಮಗೆ ಕೋತ ಆಗಿದೆ ಅದ್ರ ಬಗ್ಗೆ ನಾವು ಧ್ವನಿ ಎರದೆ ಪ್ರತಿಭಟನೆ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ನಾವು ರಾಜ್ಯದಲ್ಲಿರ್ತಕ್ಕಂಥ ಜನತೆಗೆ ನಾವು ಮಾಡಿದಂಥ ಅನ್ಯಾಯ ಅದರಿಂದ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಆಗಿರ್ತಕ್ಕಂಥ ಎಲ್ಲರೂ ಕೂಡ ಶಾಸಕರುಗಳು ವಿಧಾನ ಪರಿಷತ್ ಸದಸ್ಯರುಗಳು ಸಂಸದರು ರಾಜ್ಯಸಭಾ ಸದಸ್ಯರುಗಳು ಎಲ್ಲರೂ ಕೂಡ ಸೇರಿಕೊಂಡು ದೆಹಲಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಗಮನ ಸೆಳೆಯುವಂಥ ರೀತಿಯಲ್ಲಿ ಅಲ್ಲದೂ ಪ್ರತಿಭಟನೆಯನ್ನು ನಾವು ಜಂತರ ಮಂತ್ರದಲ್ಲಿ ನಾವು ಹಮ್ಮಿಕೊಂಡಿದ್ವಿ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀವಿ ಮತ್ತು ನಮ್ಮ ಏನೇನು ಆಹ್ವಾನಗಳಿತ್ತು ಅವನ್ನೆಲ್ಲವನ್ನು ಕೂಡ ಕೇಂದ್ರಕ್ಕೆ ನಾವು ಅಲ್ಲಿ ಮಂಡನೆ ಮಾಡಿ ಬಂದಿದ್ದೀವಿ ಅಲ್ಲ ಅಲ್ಲ ಇವಾಗ ಸಾಮಾನ್ಯವಾಗಿ ನೀವೇ ಲೆಕ್ಕ ಹಾಕ್ಕೊಡ್ರಿ ನಮ್ಮ ರಾಜ್ಯದಿಂದ ನಾವು ತೆರಿಗೆಯಲ್ಲಿ ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಟ್ಯಾಕ್ಸ್ಗಳ ಮುಖಾಂತರವಾಗಿ ನಾಲ್ಕೂವರೆ ಲಕ್ಷ ಕೋಟಿನ ನಾವು ದೆಹಲಿಗೆ ಕಳಿಸಿದ್ರೆ ನಮಗೆ ವಾಪಸ್ ಇರ್ತಕ್ಕಂಥದ್ದು ಐವತ್ತು ಸಾವಿರ ಕೋಟಿ ಸಾಕಾಯ್ದು ನಾವು ಕಳ್ಸಿದ್ದು ಒಂದು ರೂಪಾಯಿಗೆ ನಮ್ಗೆ ಬರ್ತಿರ್ತಕ್ಕಂಥದ್ದು ಹನ್ನೆರಡು ಹದಿಮೂರು ಪೈಸ ಅದೇ ನೀವು ಯು ಲೆಕ್ಕ ಲೆಕ್ಕಾಕೊಂಡ್ರೆ ಅವ್ರು ನೂರು ರೂಪಾಯಿನ ಏನಾದರೂ ಕೇಂದ್ರ ಸರ್ಕಾರ ಕೊಟ್ಟರೆ ಮುನ್ನೂರ ಹದಿಮೂರು ರೂಪಾಯಿ ಅವ್ರಿಗೆ ವಾಪಸ್ ಬರ್ತಾಯಿದೆ ಬಿಹಾರ್ ನೀವು ಲೆಕ್ಕ ಹಾಕೊಂಡ್ರೆ ನಾನ್ನೂರೈವತ್ತು ರೂಪಾಯಿ ಬರ್ತಾಯಿದೆ ಆಯಿತು ನಾವು ಒಪ್ಕೊಳ್ಳೋಣ ಬಡ ರಾಜ್ಯಗಳನ್ನ ಅಭಿವೃದ್ಧಿ ಮಾಡಬೇಕಾದಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆದರೆ ಕರ್ನಾಟಕದಲ್ಲಿ ನಾವು ಒಂದು ಮುಂದುವರೆದಂಥ ರಾಜ್ಯವಾಗಿ ನಮಗೆ ನಮ್ಮ ಪಾಲನ್ನ ನಾವು ಹೋರಾಟ ಮಾಡೋಂಥದ್ದು ಯಾವಾಗ ಬರ ಇವತ್ತು ಆಗ್ತಾ ಇದೆ ಬರ ಆಗಿ ಇವತ್ತು ನಾವು ನಾವು ಇನ್ನೂರ ಇಪ್ಪತ್ತಾರು ತಾಲೂಕುಗಳಲ್ಲಿ ನಾವು ಬರ ಘೋಷಣೆ ಮಾಡಿದ್ದೀವಿ ಕೇಂದ್ರ ಸರ್ಕಾರದಲ್ಲಿ ಪರಿಹಾರ ನಾವು ಕೇಳ್ತಾ ಇದ್ದೀವಿ ಎರಡು ಸಾವಿರ ರೂಪಾಯಿನ ನಾವು ರೈತರಿಗೆ ಮೂವತ್ತು ಲಕ್ಷ ಕುಟುಂಬಗಳಿಗೆ ಬಿಡುಗಡೆ ಮಾಡಿ ನಾವು ಆರುನೂರೈವತ್ತು ಕೋಟಿ ಕೊಟ್ಟಿದ್ದೀವಿ ಕೇಂದ್ರ ಸರ್ಕಾರದ ಜವಾಬ್ದಾರಿ ಏನಾಯಿತು ಆಯಿತು ನೀವು ನಮಗೆ ಬರಬೇಕಾದಂಥ ಜಿ ಎಸ್ ಟಿ ಭಾಗ ಕೊಟ್ಟಿಲ್ಲ ನಾಲ್ಕು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ಇದ್ದಿದ್ದನ್ನು ಮೂರು ಪಾಯಿಂಟ್ ಆರು ನಾಲ್ಕು ಮಾಡ್ಕೊಂಡಿದ್ದೀರಾ ಕಟ್ ಮಾಡಿದ್ದೀರಾ ನಮಗೆ ಸಾಕಷ್ಟು ನಷ್ಟ ಆಗ್ತಾ ಇದೆ ಬರದಲ್ಲಾದರೂ ಕಂಡುಬಿಟ್ಟು ನಮ್ಮ ಕರ್ನಾಟಕದ ಕಡೆ ನೋಡಿ ಅಂತಂದರೆ ಅದರಲ್ಲಿ ಕೂಡ ನಾವು ಮಾಡ್ತಾ ಇಲ್ಲ ಎಲ್ಲ ರಾಜ್ಯಗಳಲ್ಲಿ ಕೂಡ ಬರಾದಂಥ ಸಂದರ್ಭದಲ್ಲಿ ನರೇಗಾಲಿ ನೂರೈವತ್ತು ದಿನ ನೀವು ಮಾನವ ದಿನಗಳನ್ನ ಕೊಡ್ರಿ ಅಂತಂದರೆ ಇವತ್ತು ಕೂಡ ಆ ನೂರೈವತ್ತು ದಿನ ಮಾನಗಳ ದಿನಗಳನ್ನ ನೀವು ಕೊಟ್ಟಿಲ್ಲ ಇವೆಲ್ಲವನ್ನು ಕೂಡ ಹೋಗಿ ಪ್ರತಿಭಟನೆ ಮಾಡ್ದಾದರೆ ನಾವಿನ್ನು ಜನಪ್ರತಿನಿಧಿಗಳಾಗಿ ಜನರ ಆಹ್ವಾನಗಳನ್ನ ನಾವು ನಾವು ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ನಮ್ಮ ಕರ್ತವ್ಯಕ್ಕೆ ನಾವು ಲೋಪ ಮಾಡ್ದಂಗೆ ಆಗುತ್ತೆ ಆದ್ದರಿಂದ ನಾವೆಲ್ಲರೂ ಕೂಡ ಸೇರ್ಕೊಂಡಲ್ಲಿ ಹೋಗಿ ಪ್ರತಿಭಟನೆ ಮಾಡೋದು ದೇಶನ ಎರಡು ಭಾಗ ಮಾಡೋಂಥದ್ದಿಲ್ಲ ಇವತ್ತು ಏನಾದರೂ ಪ್ರಾದೇಶಿಕವಾದಂಥ ತಾರತಮ್ಯ ಯಾರಾದರೂ ಮಾಡ್ತಾ ಇದ್ರೆ ಅದು ಕೇಂದ್ರ ಸರ್ಕಾರದ ನೀತಿ ಆಗಿದೆ ಅದು ಇವತ್ತು ಮತಗಳು ಅವ್ರಿಗೆ ಎಲ್ಲಿ ಸಿಗ್ತಾ ಇದೆ ಅಲ್ಲಿ ಅವ್ರಿಗೆ ಕೊಡ್ತಾ ಕೊಡ್ತಾಯಿದ್ದಾರೆ ಬಿಟ್ಟರೆ ದಕ್ಷಿಣ ಭಾರತದ ಬಗ್ಗೆ ಅವ್ರಿಗೆ ಗಮನಾನೇ ಇಲ್ಲ ಇದು ಇವತ್ತು ಬಜೆಟಲ್ಲಾಗಿದೆ ನಾಳೆ ದಿನ ಬರ್ಕೊಳ್ಳಿ ಬೇಕಾದ್ರೆ ನಾನು ಹೇಳ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಇವತ್ತು ಯಾವಾಗ ಡಿಲಿಮಿಟೇಷನ್ ಆಗುತ್ತೆ ಎಲ್ಲ ಕೂಡ ಸೀಟ್ಗಳನ್ನ ತೊಗೊಂಡು ಉತ್ತರ ಭಾರತದಲ್ಲಿ ಹಾಕಿ ದಕ್ಷಿಣ ಭಾರತದಲ್ಲಿ ನಾವಿರೋಂಥ ಐದು ರಾಜ್ಯಗಳಲ್ಲಿ ಏನು ನಲವತ್ತೈವತ್ತು ಸೀಟ್ ಜಾಸ್ತಿ ಮಾಡ್ತಾರೋ ಯು ಪಿ ಒಂದು ರಾಜ್ಯದಲ್ಲೇ ಅರವತ್ತೆಪ್ಪತ್ತು ಸೀಟ್ ಜಾಸ್ತಿ ಮಾಡಿ ನಮಗೆ ಇವತ್ತು ಬಜೆಟಲ್ಲಿ ಏನು ಕೋತ ಆಗ್ತದೆ ಮುಂದಿನ ದಿನಗಳಲ್ಲಿ ಜನಪ್ರತಿನಿಧಿಗಳಿದ್ರು ಕೂಡ ಅದೇ ರೀತಿ ಆದಂಥ ತಾರತಮ್ಯ ಆಗುತ್ತೆ ಅಟೆನ್ಶನ್ ಡೈವರ್ಷನ್ ಸಲುವಾಗಿ ಲೋಕಸಭೆ ಗಮನದಲ್ಲಿ ಅಂತ ಬಿಜೆಪಿ ಆರೋಪ ಸುಮ್ಸುಮ್ನೆ ಹೋರಾಟ ಅಂದರೆ ಇವತ್ತು ನಾವೇನು ಇಟ್ಕೊಂಡು ನಾವು ಹೋರಾಟ ಮಾಡಿರೋದ್ ಇದು ನಾವು ಕೊಟ್ಟಿರಂತಹ ಅಂಕಿಅಂಶ ಅಲ್ಲ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಅವರ ಆಯವ್ಯಯಗಳ ಅಂಕಿ ಸಂಖ್ಯೆಗಳನ್ನ ತಗೊಂಡು ನಾವು ಹೋರಾಟ ಮಾಡ್ತಿರ್ತಕ್ಕಂಥದ್ದು ನಾವೇನು ಸೃಷ್ಟಿ ಮಾಡ್ಕೊಂಡಿದೀರ ಒಂದು ಲಕ್ಷ ಎಪ್ಪತ್ತೇಳು ಎಂಬತ್ತೇಳ ಒಂದು ಲಕ್ಷ ಎಂಬತ್ತೇಳು ಸಾವಿರ ಕೋಟಿ ಅನ್ನೋಂಥ ಒಂದು ಅಂಕಿಅಂಶಗಳನ್ನು ನಾವು ಸೃಷ್ಟಿ ಮಾಡಿಕೊಂಡಿದ್ದೀವ ಇವತ್ತು ನೀವು ನಮಗೆ ಐವತ್ತು ಸಾವಿರ ಕೊಡ್ತೀರಾ ನೀವು ಯು ಪಿಗೆ ಇನ್ನೂರ ಐವತ್ತು ಕೋಟಿ ರೂಪಾಯಿ ಕೇಂದ್ರದ ತೆರಿಗೆ ಕೊಡ್ತಾ ಇದ್ದೀರಾ ಇದು ತಾರತಮ್ಯ ಅಲ್ವಾ ಗುಜರಾತಕ್ಕೆ ನೀವು ವರ್ಷಾನು ವರ್ಷ ಜಿ ಎಸ್ ಟಿಯಲ್ಲಿ ಬರಬೇಕಾದಂಥ ಪ್ರಮಾಣನ ಹೆಚ್ಚಿಗೆ ಮಾಡ್ಕೊಳ್ತಾ ಹೋಗಿ ಮೂವತ್ತೈದು ಸಾವಿರ ಅಡಿಷ್ನಲ್ ಆಗಿ ಕೊಟ್ಟಿದ್ದೀರಾ ಆದರೆ ಇಲ್ಲಿ ಕರ್ನಾಟಕಕ್ಕೆ ಏನು ಮೂವತ್ತೈದು ಮೂವತ್ತಾರು ಸಾವಿರ ಕೋಟಿ ಇದ್ದಿದ್ದು ಇವತ್ತು ನಲವತ್ತು ನಲವತ್ತೈದು ಸಾವಿರ ಕೋಟಿ ಇದೆ ಈ ತಾರತಮ್ಯ ಇಲ್ವಾ ಯಾಕೆ ಕರ್ನಾಟಕದ ಮೇಲೆ ಯಾಕೆ ಈ ರೀತಿಯಾದಂಥ ಮಲ್ತಾಯಿದ ಓಡನೆ ಇಲ್ಲಿ ಬಿ ಜೆ ಪಿ ಸರ್ಕಾರ ಇಲ್ವಾ ಅಂತನ ಅಥವಾ ಇಲ್ಲಿ ಒಂದು ಪ್ರಗತಿಪರವಾದಂಥ ಕಾಂಗ್ರೆಸ್ ಸರ್ಕಾರ ನಾವಿದ್ದೀವಿ ಅಂತಾನೆ ಆಯಿತು ಅವೆಲ್ಲ ಬೇಡ ಬರಕ್ಕೆ ಕೊಡೋಕೆ ಇತ್ತು ಅಂದರೆ ಬರಕ್ಕೆ ಪರಿಹಾರಕ್ಕೆ ಅಂತಂದರೆ ಅವರೇನೇ ಎನ್ ಡಿ ಆರ್ ಅಲ್ಲಿ ಬರಬೇಕಾದ ಅವರೇ ಬಂದು ವೀಕ್ಷಣೆ ಮಾಡ್ಕೊಂಡು ಅವರೇ ಬರೋ ಘೋಷಣೆ ಮಾಡಿರ್ತಕ್ಕಂಥದ್ದು ಅದರಲ್ಲಿ ಕೊಡೋಕೆ ಏನಾದರೂ ತಾರತಮ್ಯನ ಮಾನವದಿನಗಳನ್ನ ಕೊಡಕ್ಕೆ ಅಂತ ತಾರತಮ್ಯ ನರೇಗಾಲಿ ನೂರೈವತ್ತು ದಿನ ನಮಗೆ ಕೊಡೋಕೆ ಅಂತಂದರೆ ಇವೆಲ್ಲವೂ ಕೂಡ ಚುನಾವಣೆ ಸಂದರ್ಭದಲ್ಲಿ ನೀವು ನೋಡಿದಿರ ನಾವು ಐದು ಭಾಗಿಗಳನ್ನ ಕೊಟ್ವಿ ಅಂತೇಳಿ ಅಕ್ಕಿ ಕೊಡ್ತೀವಂತ ಸಂದರ್ಭದಲ್ಲಿ ಹೇಳಿ ಅಕ್ಕಿ ಕೊಡಲಿಲ್ಲ ಆಯಿತು ನಾವು ಅದಕ್ಕೇನೋ ನೂರ ಎಪ್ಪತ್ತು ರೂಪಾಯಿ ಕೊಟ್ವಿ ಇವತ್ತು ನಮ್ಮ ಭಾಗಿಗಳಿಂದ ನಮ್ಗೆ ಏನೋ ತೊಂದರೆ ಇಲ್ಲ ನಮ್ಮ ಭಾಗಿಗಳಿಂದ ನಾವು ಏನೋ ಜನಕ್ಕೆ ಅನುಕೂಲ ಇದ್ದೀವಿ ಇಲ್ಲಿ ರಾಜ್ಯದಲ್ಲಿ ಯಾರ್ಯಾರು ಭಾಗ್ಯ ಏನೋ ಬಿಟ್ಟಿ ಭಾಗ್ಯ ಕೊಡ್ ಯಾರ್ದು ಬಿಟ್ಟಿ ಭಾಗ್ಯ ಅಲ್ಲ ಅವ್ರ ತೆರಿಗೆ ಕಾಸಲ್ಲಿ ನಾವು ಅವ್ರಿಗೆ ಕೊಡ್ತಿರ್ತಕ್ಕಂಥ ಭಾಗ್ಯ ಈ ಬಿಟ್ಟಿ ಭಾಗ್ಯನ್ನಂಥದ್ದು ನಮ್ಮ ವಿರೋಧ ಪಕ್ಷದಲ್ಲಿರ್ತಕ್ಕಂಥವರ ಒಂದು ಕೆಟ್ಟ ಮನೋಭಾವನೆ ತೋರಿಸುತ್ತೆ ಬಿಟ್ಟಿ ಭಾಗ್ಯ ಅಂತದ್ದು ನಾವು ಅವ್ರ ಸ್ವಾಭಿಮಾನ ಉಳಿಸಬೇಕಂತೇಳಿ ನಾವು ಭಾಗ್ಯ ಕೊಡ್ತಿರ್ತಕ್ಕಂಥದ್ದು ಥ್ಯಾಂಕ್ ಯು